ಕಟ್ವರ್ಕ್ದು ಮಾರ್ಕೆಟಲ್ಲಿ ತುಂಬ ಹೆವಿ ಡಿಮಾಂಡಿಂದ ನಡೀತಾ ಇದೆ. ಫ್ಯಾಬ್ರಿಕ್ ಬೇಸ್ ಮೇಲೆ ಹೋಗ್ತೀರಾ ಅಂದರೆ ಪ್ಯೂರ್ ಫ್ಯಾಬ್ರಿಕ್ ಬೇಸ್ ನೀವು ಅಲ್ಲಿ ಬಂದು ನೋಡ್ಬೋದು. ಯಾಕೆ ಆ ಥರ ಪ್ಯೂರ್ ಫ್ಯಾಬ್ರಿಕ್ ಮೇಲೆ ಒರಿಜಿನಲ್ ಮಿರರ್ ವರ್ಕ್ ಮತ್ತು ಪ್ಯೂರ್ ಫ್ಯಾಬ್ರಿಕ್ ಕಾನ್ಸೆಪ್ಟಲ್ಲಿ ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು, uncommon article, uncommon designs, variety wise concept ನೀವು ನೋಡ್ತಾ ಇದ್ದೀರಾ. ಕಟ್ವರ್ಕ್ದು ಹೆವಿ ಡಿಮಾಂಡ್ ಇದ್ದಾವೆ ಮಾರ್ಕೆಟಲ್ಲಿ. ಆ ಥರ ಕಟ್ವರ್ಕ್ ಡಿಸೈನ್ಸ್ ಮಾರ್ಕೆಟಲ್ಲಿ ತುಂಬ ಡಿಮಾಂಡಿಂದ ನಡೀತಾ ಇದೆ. ಸ್ಲೀವ್ಸ್ ಕೂಡ ನೋಡ್ತೀರಾ ಅಂದರೆ ಸ್ವಲ್ಪ ಯೂನಿಕ್ ಮತ್ತು designs variety. Colour chart wise ನೋಡ್ತೀರಾ ಅಂದರೆ ಎರಡೆರಡು ಕಲರ್ ಚಾರ್ಟ್ದು ಎಕ್ಸೆಲ್ ಡಬಲ್ ಎಕ್ಸೆಲ್ದು ಕಾಂಬೋ ನಿಮಗೆ ಸಿಗುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಅಜಿತ್ ಝೋನ್ ಪ್ರೈವೇಟ್ ಲಿಮಿಟೆಡಿಂದ. ಇವತ್ತು ಬುಟಿಕ್ ಟೇಸ್ಟಲ್ಲಿ ಪಾರ್ಟಿ ವೇರ್ ಕಲೆಕ್ಷನಲ್ಲಿ ಪಾಕಿಸ್ತಾನಿ ರೆಡಿಮೇಡಲ್ಲಿ ಕಟ್ ವರ್ಕಲ್ಲಿ ಡಿಸೈನ್ ಬಂದುಬಿಟ್ಟಿದೆ. ಕಟ್ ವರ್ಕ್ದು ಮಾರ್ಕೆಟಲ್ಲಿ ತುಂಬ ಹೆವಿ ಡಿಮಾಂಡಿಂದ ನಡೀತಾ ಇದೆ. ಫ್ಯಾಬ್ರಿಕ್ ಬೇಸ್ ಮೇಲೆ ಹೋಗ್ತೀರಾ ಅಂದರೆ ಪ್ಯೂರ್ ಫ್ಯಾಬ್ರಿಕ್ ಬೇಸ್, ಪ್ಯೂರ್ ಫ್ಯಾಬ್ರಿಕಲ್ಲಿ ಕಾನ್ಸೆಪ್ಟ್ ಇರೋದು. ಆ ಥರ ಡಿಸೈನ್, ಆ ಥರ ಕಟ್ ವರ್ಕಲ್ಲಿ ಪ್ಯಾಟರ್ನ್ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಬಂದುಬಿಟ್ಟಿದೆ. ಡಿಸೈನ್ಸ್ಗಳು ನೋಡ್ತೀರಾ ಅಂದರೆ ಸ್ಲೀವ್ಸ್ ಕೂಡ ನಿಮಗೆ ಪೂರ್ತಿ ಬ್ಯೂಟಿ ಟೇಸ್ಟಲ್ಲಿ ಡಿಸೈನ್ ಸಿಗುತ್ತೆ. ಆ ಥರ ಕಟ್ ವರ್ಕಲ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಮತ್ತು ಆಲ್ ಓವರ್ ಸರೋಸ್ಕಿ ಕಾನ್ಸೆಪ್ಟಲ್ಲಿ ಮತ್ತು ಕೆಳಗಡೆಯಿಂದ ಡಿಸೈನ್ಸ್ಗಳು ನೋಡಿ ಬರೀ ನೀವು. ಆ ಥರ ಡಿಸೈನ್ಸ್, ಆ ಥರ ಬುಟೀಕ್ ಟೇಸ್ಟ್ ಆರ್ಟಿಕಲ್ಗಳು. ಮತ್ತು ಬಾಟಮ್ ಕೂಡ ನೀವು ನೋಡ್ತೀರಾ ಅಂದರೆ ಡಿಸೈನರ್ ಕಾನ್ಸೆಪ್ಟಲ್ಲಿ new new pattern, new new concept, pure base ಮೇಲೆ ಆರ್ಟಿಕಲ್ಗಳು ಬಂದುಬಿಟ್ಟಿದೆ. ಆ ಪ್ಯೂರ್ ಬೇಸ್ ಮೇಲೆ ಆರ್ಟಿಕಲ್ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಓನ್ಲಿ ಫಾರ್ ನಮ್ಮ ಹತ್ರ ಪಾಕಿಸ್ತಾನಿ ಫೋರ್ ಡಬಲ್ ನೈನ್ ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ. ಬುಟೀಕ್ ಟೇಸ್ಟ್ಗೆ ನೀವು ಹೋಗ್ತೀರಾ ಅಂದರೆ ಸಾವಿರ ಪ್ಲಸ್ ಎರಡೂವರೆ ಸಾವಿರ, around of up to five thousand ತಕ್ಷಣ ನಮ್ಮ ಹತ್ರ ರೇಂಜ್ ಅವೈಲೇಬಲ್ ಸಿಗುತ್ತೆ. ಬಟ್ ನೀವು ಟೇಸ್ಟ್ ನೋಡಿ, ಕಾನ್ಸೆಪ್ಟ್ ನೋಡಿ, ನಿಮ್ಮ ಶೋರೂಮ್ಗೆ ಯಾವ ಕಾನ್ಸೆಪ್ಟ್ ಸೆಟ್ ಆಗುತ್ತೆ, ಯಾವ ಡಿಸೈನ್ಸ್ಗಳು ಸೆಟ್ ಆಗುತ್ತೆ, ಆ ಪ್ಯಾಟರ್ನ್ಸ್ಗಳು ನೋಡಿ, ಆ ವೆರೈಟಿಗಳು ನೋಡಿ. ಯಾಕೆ ಆ ವೀಡಿಯೋಸಲ್ಲಿ ನಿಮಗೆ new concept, new fabric, new designs ಏನು ಮಾರ್ಕೆಟಲ್ಲಿ ಟ್ರೆಂಡಲ್ಲಿ ನಡೀತಾ ಇದೆ ಅದೇ ಕಾನ್ಸೆಪ್ಟ್ ನಾನು ನಿಮಗೆ ಶೋ ಮಾಡ್ತಾಯಿದ್ದೀನಿ. ಪ್ಯಾಟರ್ನ್ ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ. ಆ ಥರ ಬುಟೀಕ್ ಟೇಸ್ಟ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಅಲ್ಲಿ ಬಂದು ನೋಡ್ಬೋದು. ಯಾಕೆ ಆ ಥರ ಪ್ಯೂರ್ ಫ್ಯಾಬ್ರಿಕ್ ಮೇಲೆ ಒರಿಜಿನಲ್ ಮಿರರ್ ವರ್ಕ್ ಮತ್ತು ಪ್ಯೂರ್ ಫ್ಯಾಬ್ರಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನರ್ ಮತ್ತು ಬುಟೀಕ್ ಟೇಸ್ಟ್ ರೆಡಿ ಆಗಿದೆ. ಅದು ಎಲ್ಲ ಪರ್ಚೇಸಿಂಗ್ಗೆ ನೀವು ಬರ್ತಾ ಇದ್ದೀರಾ, hundred and one percent concept ನೋಡಿಬಿಡಿ, ವೆರೈಟಿ ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ, ಆರ್ಟಿಕಲ್ಗಳು ನೋಡಿಬಿಡಿ. ಪ್ಯೂರ್ ಫ್ಯಾಬ್ರಿಕ್ ಮೇಲೆ ಕಾನ್ಸೆಪ್ಟ್ಗಳು ಸ್ಟಾರ್ಟ್ ಆಗಿದೆ. ಸ್ಲೀವ್ಸ್ ಕೂಡ ನೀವು ನೋಡ್ತೀರಾ ಅಂದರೆ ಡಿಸೈನರ್ ಕಾನ್ಸೆಪ್ಟ್ ಮತ್ತು top to bottom original mirror ವರ್ಕ್ದು concept, stone ವರ್ಕ್ದು ಮತ್ತು ಜರಿ ಕಾನ್ಸೆಪ್ಟಲ್ಲಿ ಮಲ್ಟಿಪಲ್ ಡಿಸೈನ್ಸ್, ಮಲ್ಟಿಪಲ್ ಕಾನ್ಸೆಪ್ಟಲ್ಲಿ ನಾನು ಡಿಸೈನ್ಸ್ ರೆಡಿ ಮಾಡಿದ್ದೀನಿ. ಕೆಳಗಡೆ ನೀವು ನೋಡ್ತಾ ಇದ್ದೀರಾ ಆಲ್ ಓವರ್ ಲಟ್ಕನ್ ಕಾನ್ಸೆಪ್ಟಲ್ಲಿ ಆ ಪೀಸ್ದು ಗೆಟಪ್ ನಿಮಗೆ ಬೇರೆ ಸಿಗುತ್ತೆ. ಅದು ದುಪಟ್ಟ ಕೂಡ ನೀವು ನೋಡ್ತೀರಾ, ದುಪಟ್ಟ ಕೂಡ ನಿಮಗೆ all over printed, front front back printed muslin ಕಾನ್ಸೆಪ್ಟಲ್ಲಿ ಯಾರು ಹೋಗ್ತಾ ಇದ್ದಾವೆ ಆ ಕಾನ್ಸೆಪ್ಟಲ್ಲಿ ನೀವು ಹೋಗ್ಬೋದು. ನೆಕ್ಸ್ಟ್ ಕಾನ್ಸೆಪ್ಟ್ ಅಂದರೆ new fabric, imported C P fabric ಹೇಳ್ಬೋದು. New new concept, hand work designs ಮತ್ತು ಪ್ಯಾಟರ್ನ್ ಕಾನ್ಸೆಪ್ಟಲ್ಲಿ ಅವೈಲೇಬಲ್ ಇದ್ದಾವೆ. ಯಾಕೆ ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು, uncommon article, uncommon designs, variety wise concept ನೀವು ನೋಡ್ತಾ ಇದ್ದೀರಾ. ಪ್ಯೂರ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಫ್ಯಾಬ್ರಿಕ್ ಕೂಡ ಡಿಫ್ರೆಂಟ್ ಇದ್ದಾವೆ, ಡಿಸೈನ್ಸ್ ಕೂಡ ಡಿಫ್ರೆಂಟ್ ಇದ್ದಾವೆ. ವರ್ಕ್ ಕೂಡ ನೀವು ನೋಡ್ತೀರಾ ಅಂದರೆ ಒರಿಜಿನಲ್ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು ಇದ್ದಾವೆ. ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್ ನಿಮಗೆ ಬೈ ಮಾಡೋಕ್ಕೆ ಇದ್ದಾವೆ. ಆಲ್ ಓವರ್ ಪ್ಲಾಜೋ ಆಗಲಿ, ನಿಮಗೆ ಪ್ಯಾಂಟ್ ಆಗಲಿ, ಯಾವ ವೆರೈಟಿ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಜನ ಹೇಳ್ತಾರೆ ಸರ್ ಪ್ಲಾಜೋ ಅಲ್ಲಿ ಕಾನ್ಸೆಪ್ಟಲ್ಲಿ ಏನಿದ್ದಾವೆ ಅಂದರೆ, ಪ್ಲಾಜೋ ಕಾನ್ಸೆಪ್ಟಲ್ಲಿ ಆಲ್ ಓವರ್ ಬ್ಲ್ಯಾಕ್ ಡೈಮಂಡಲ್ಲಿ ಬ್ಲ್ಯಾಕ್ ಕಾನ್ಸೆಪ್ಟಲ್ಲಿ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ನೋಡ್ತಾ ಇದ್ದೀರಾ. ಆ ಕಾನ್ಸೆಪ್ಟಲ್ಲಿ all over work, front back all over ವರ್ಕಲ್ಲಿ concept ನಿಮಗೆ ಸಿಗ್ತಾ ಇದ್ದಾವೆ. ನೆಕ್ಸ್ಟ್ ಕಾನ್ಸೆಪ್ಟ್ ಬಂದು ಜಾರ್ಜೆಟ್ ಫ್ಯಾಬ್ರಿಕ್ ಮೇಲೆ ಆಗಿದೆ. ಜಾರ್ಜೆಟ್ ಫ್ಯಾಬ್ರಿಕಲ್ಲಿನ ಕಟ್ ವರ್ಕ್ ಡಿಸೈನ್ಸ್ಗಳು, ಕಟ್ ವರ್ಕ್ದು ಹೆವಿ ಡಿಮಾಂಡ್ ಇದ್ದಾವೆ ಮಾರ್ಕೆಟಲ್ಲಿ. ಆ ಥರ ಕಟ್ ವರ್ಕ್ ಡಿಸೈನ್ಸ್ ಮಾರ್ಕೆಟಲ್ಲಿ ತುಂಬ ಡಿಮಾಂಡಿಂದ ನಡೀತಾ ಇದೆ. ಸ್ಲೀವ್ಸ್ ಕೂಡ ನೋಡ್ತೀರಂದರೆ ಸ್ವಲ್ಪ ಯೂನಿಕ್ ಮತ್ತು ಡಿಸೈನ್ಸ್ ವೆರೈಟಿ, ಆ ಥರ ಪೀಸಸ್ ನಿಮಗೆ ಪರ್ಚೇಸಿಂಗ್ಗೆ ಇದೆ. ಸ್ಲೀವ್ಸ್ ಕೂಡ, ಬಾಟಮ್ ಕೂಡ, ಮತ್ತು bottom palazzo, all over palazzo ಅಲ್ಲಿ ಎಷ್ಟು ಹೆವಿ ಕಾನ್ಸೆಪ್ಟಲ್ಲಿ ನಿಮಗೆ ಅವೈಲೇಬಲ್ ಇದೆ. ಆ ಥರ ಕಟ್ವರ್ಕ್ದು ಡಿಸೈನ್ಸ್ ಮಾರ್ಕೆಟಲ್ಲಿ ತುಂಬ ಹೆವಿ ಕಾನ್ಸೆಪ್ಟಲ್ಲಿ ಹೋಗ್ತಾ ಇದೆ. ಬಾಟಮ್, ಟಾಪ್ ಮತ್ತು ದುಪಟ್ಟ ಆಲ್ ಓವರ್ ಮೂರು ಕಡೆ ನಿಮಗೆ ಕಾ ಕಟ್ವರ್ಕಲ್ಲಿ ಡಿಸೈನ್ಸ್ಗಳು ಬೇಕಾಗಿದೆ. ಆ ಕಟ್ವರ್ಕಲ್ಲಿ ಡಿಸೈನ್ಸ್ಗಳು ಬಗ ಸಿಗುತ್ತೆ. ಕಲರ್ ಚಾರ್ಟ್ ವೈಸ್ ನೋಡ್ತೀರಾ ಅಂದರೆ ಎರಡೆರಡು ಕಲರ್ ಚಾರ್ಟ್ದು ಎಕ್ಸೆಲ್ ಡಬಲ್ ಎಕ್ಸೆಲ್ದು ಕಾಂಬೋ ನಿಮಗೆ ಸಿಗುತ್ತೆ. ಎರಡು ಎಕ್ಸೆಲ್, ಎರಡು ಡಬಲ್ ಎಕ್ಸೆಲ್, ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಪರ್ಚೇಸಿಂಗ್ ಇದ್ದಾವೆ. ನ್ಯೂ ನೆಕ್ಸ್ಟ್ ಕಾನ್ಸೆಪ್ಟ್ ಬಂದು ಆ ಥರ ಜಿಮಿಚು ಫ್ಯಾಬ್ರಿಕಲ್ಲಿ ಕಾನ್ಸೆಪ್ಟ್ ಅವೈಲೇಬಲ್ ಇದ್ದಾವೆ. ಅಷ್ಟೊಂದು ಡಿಸೈನ್ಸ್, ಅಷ್ಟೊಂದು ವೆರೈಟಿ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅಲ್ಲಿ ಸೂರತ್ಗೆ ಬರ್ಬೋದು ನೀವು. ಆ ಥರ ಬುಟಿಕ್ ಟೇಸ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ. ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.